ಶಿವಮೊಗ್ಗದಲ್ಲಿ ನಿನ್ನೆ ವಿಶಿಷ್ಟವಾದ ಅವ್ವ ಸಂತೆ ಏರ್ಪಡಿಸಲಾಗಿತ್ತು. ಚರಕ ಹಾಗೂ ಜೀವನಮುಖಿ ಸಂಸ್ಥೆಗಳ ಜಂಟಿ ಸಹಭಾಗಿತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಂತೆಯಲ್ಲಿ ಮಹಿಳೆಯರು ತಯಾರಿಸಿದ ವಿವಿಧ ಉತ್ಪನ್ನಗಳು, ಮಲೆನಾಡಿನ ಖಾದ್ಯಗಳು, ಮಣ್ಣಿನಿಂದ ತಯಾರಿಸಿದ ಬಗೆ ಬಗೆಯ ವಿನ್ಯಾಸದ ಅಲಂಕಾರಿಕ ವಸ್ತುಗಳು, ಕೈಮಗ್ಗದ ಉತ್ಪನ್ನಗಳು, ಚರಕದಿಂದ ತಯಾರಿಸಿದ ಉಡುಪುಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು.
ಈ ಸಂಸ್ಥೆಯ ಮೂಲಕ
ದೂರದರ್ಶನದೊಂದಿಗೆ ಜೀವನ್ಮುಖಿ ಸಂಸ್ಥೆ ಸದಸ್ಯೆ ನಂದಾ ಗೋಜನೂರು, ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಮಾರಾಟಕ್ಕೆ ಅವ್ವ ಸಂತೆ ವೇದಿಕೆಯಾಗಿದೆ. ಕೈ ಉತ್ಪನ್ನಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡುವುದರ ಜೊತೆಗೆ ಗ್ರಾಮೀಣ ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ನೆರವಾಗಿದೆ ಎಂದು ತಿಳಿಸಿದರು.
ಭಾಗವಹಿಸ್ತಾ ಇದ್ದಾರೆ. ಈ ಪ್ರತಿ ಸಂತೆಯಲ್ಲಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂದ್ರೆ, ಇಲ್ಲಿಯೇ ತಿಂಡಿಗಳನ್ನು ಇಲ್ಲಿಯೇ ತ ಸಾಮಾನುಗಳನ್ನು ತಂದು ಇಲ್ಲೇ ತಿಂಡಿ ತಿಂಡಿಗಳನ್ನು ಮಾಡಿ ಫ್ರೆಶ್ ಆಗಿ ಮಾರಾಟ ಮಾಡುವಂಥದ್ದು ಇದೆ. ಅದಕ್ಕೆ ಬಹಳ ಸಿಗ್ತಾ ಇದೆ.
ಕರಕುಶಲ ವಸ್ತು ತಯಾರಕರಾದ ಚಂದನ ತಮ್ಮ ಉತ್ಪನ್ನಗಳಿಗೆ ಸ್ಥಳೀಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ ಎಂದರು.
ಬಳಸ್ಕೊಂಡು ಹಾಗೆ ಸಿಲ್ಕ್ ಥ್ರೆಡನ್ನು ಬಳಸ್ಕೊಂಡು ನಾನು ಇಯರಿಂಗ್ಗಳನ್ನು ಮಾಡ್ತಾ ಇದ್ದೀನಿ. ಹಾಗೆ ನನಗೆ ಇಲ್ಲಿ ಈ ಅವ್ವ ಸಂತೆ ಆಗಿರ್ಬೋದು, ಚರಕದಿಂದ ತುಂಬ ಹೆಲ್ಪ್ ಆಗಿದೆ. ಹೇಗೆ ಅಂತಂದರೆ ನನಗೆ ಒಂದು ಮಾರ್ಕೆಟಿಂಗ್ ಸಿಕ್ಕಿದೆ. ಸೊ ನಾನು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸರ್ಕಾರ ಇದಕ್ಕೆ ತುಂಬ ಉತ್ತೇಜನ ಕೊಟ್ಟು ಅದಕ್ಕಿನ್ನೂ ಸಹಾಯ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ಹೇಳ್ತೀನಿ.
ಗೋ ಉತ್ಪನ್ನ ತಯಾರಕರಾದ ಗೌತಮಿ, ಗ್ರಾಮೀಣ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಈ ರೀತಿ ಸಂತೆಯ ಪರಿಕಲ್ಪನೆಯ ಮೂಲಕ ಮಾರುಕಟ್ಟೆ ನಿರ್ಮಾಣವಾಗುತ್ತಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ ಎಂದರು.
ಪ್ರಾಡಕ್ಟ್ಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಈ ಸಂತೆಯಿಂದ ನನಗೆ ಒಂದು ಎಕ್ಸ್ಪೋಸ್ ಸಿಗ್ತಾ ಇದೆ. ಮತ್ತು ಈ ಈ ಥರ ಪ್ರಾ ಈ ಥರ ಅವ್ವ ಸಂತೆಗಳನ್ನು ಹಳ್ಳಿ ಹಳ್ಳಿ ಅಥವಾ ತಾಲೂಕು ಕೇಂದ್ರಗಳಲ್ಲಿ ಮಾಡಿದರೆ ತುಂಬ ಅನುಕೂಲ ಆಗುತ್ತೆ ಮಹಿಳೆಯರಿಗೆ.